Hi friends, welcome to Rathod Chinese hotel. So ಇವತ್ತಿನ ಸ್ಪೆಷಲ್ ಏನಂದರೆ ಎಗ್ ರೈಸ್. ಸೊ ಬನ್ನಿ, ಸಂತೋಷ್ ಅವರು ಎಗ್ ರೈಸ್ ಹೇಗೆ ಮಾಡ್ತಾರೆ ನೋಡೋಣ. ಬನ್ನಿ, ಗ್ರಾಹಕರನ್ನ ಕೇಳೋಣ ಎಗ್ ರೈಸ್ ಹೇಗಿದೆ ಅಂತ.
ಅಣ್ಣ, ಯಾಕೆ ಕುಂತೀರಣ್ಣ? ಎಗ್ ರೈಸ್ ತಿನ್ನಕಣ್ಣ. ಎಗ್ ರೈಸ್ ಚೆನ್ನಾಗಿರ್ತಣ್ಣ ಇಲ್ಲಿ. ಎಷ್ಟು ಸಲ ಆಯ್ತಣ್ಣ ಬರಕ್ಕೆ? ಎಷ್ಟು ವರ್ಷ ಆಯ್ತು ಬರಕ್ಕೆ?
ತಿಂಗಳ ಬರ್ತಾ ಇರ್ತೇವೆ.
ಇಲ್ಲೇ ಬರ್ತಾರೆ ಎಗ್ ರೈಸ್ ತಿನ್ನಕ. ಚೆನ್ನಾಗಿ ಮಾಡ್ತಾರೆ. ಇವ್ರು ಯಾರು, ಮಾಲಕರ? ಸೂಪರ್ ಅಣ್ಣ. ಅಣ್ಣ, ನೀವೇನು ಹೇಳ್ತಿಲ್ಲ? ಚೆನ್ನಾಗದ ಅಣ್ಣ, thanks.
ನೋಡಿದ್ರಲ್ಲ ಫ್ರೆಂಡ್ಸ್, ಕಸ್ಟಮರ್ಸೇ ಹೇಳಿದರು ತುಂಬ ಚೆನ್ನಾಗಿರುತ್ತೆ ಅಂತೆ. 6 ತಿಂಗಳಾಯ್ತಂತೆ ಇಲ್ಲಿ ಬರೋಕ್ಕೆ. ಬನ್ನಿ, ಇಲ್ಲಿ ಲಾಸ್ಟಲ್ಲಿ ಒಬ್ರು ಇದ್ದಾರೆ ಕಸ್ಟಮರ್, ಕೇಳೋಣ.
ತಿನ್ನು ತಿನ್ನು. ರೈಸ್ ಹೆಂಗಾರಪ್ಪ? ಚೆನ್ನಾಗದಪ್ಪ. ಎಷ್ಟು ವರ್ಷ ಆಯ್ತು ಬರಕ್ಕೆ? ಒಂದು ವರ್ಷ ಮ್ಯಾಗ ಆಯ್ತಾ? ಚಲೋ ಮಾಡ್ತಾನ, ತಿನ್ಬಾ.
ನೋಡಿ, ಇವರು ಕೂಡ ಒಂದು ವರ್ಷ ಆಯ್ತಂತೆ ಬರೋಕೆ. ಕೆಲವು ಲಾಸ್ಟ್ ವಿಡಿಯೋದಲ್ಲಿ ಸಂತೋಷ್ ಅವರು ನನ್ನ ಹತ್ರ ಹೇಳಿದರು, ಇಲ್ಲಿ ಒಂದು ಸಾರಿ ಬಂದರೆ ರೆಗ್ಯುಲರ್ ಆಗಿ ಖಂಡಿತ ಬರ್ತಾರೆ, ಅಷ್ಟು ಟೇಸ್ಟ್ ಇರುತ್ತೆ ನಮ್ಮ ಹೋಟೆಲ್ನಲ್ಲಿ ಅಂತ ಹೇಳಿದರು. ಇಲ್ಲಿ ಏನೇನು ಸಿಗುತ್ತೆ, ಟೈಮ್ ಟೇಬಲ್ ಎಷ್ಟು ಗಂಟೆ ಅಂತ ಎಲ್ಲ ಹೇಳ್ತಾರೆ. ಬನ್ನಿ, ಸಂತೋಷ್ ಅವ್ರನ್ನೇ ಕೇಳೋಣ.
ಅಣ್ಣ.
ಹಾಂ, ಹೇಳ್ರಣ್ಣ.
ಇಲ್ಲಿ ಏನೇನು ಸಿಗುತ್ತಣ್ಣ?
ಅಣ್ಣ, ನಮ್ಮಲ್ಲಿ ಚಿಕನ್ ಕಬಾಬು.
ಹಾಂ ಅಣ್ಣ.
ಮತ್ತೆ ಬೇಯಿಸಿದ ಮೊಟ್ಟೆ.
ಅಂದರೆ ಕಬಾಬ್ ಅಣ್ಣ?
ಅಣ್ಣ, ಇದು ಚಿಕನ್ ಕಬಾಬು.
ಹಾಂ ಅಣ್ಣ.
ಇದು ಮತ್ತೆ ಬೇಯಿಸಿದ ಮೊಟ್ಟೆ.
ಹಾಂ ಅಣ್ಣ.
ಅಣ್ಣ, ನಮ್ಮಲ್ಲಿ ಎಗ್ ರೈಸ್.
ಹಾಂ ಹಾಂ ಮಸಾಲೆ ರೈಸ್ ಅಣ್ಣ.
ಮತ್ತೆ ಅಣ್ಣ, ಮಸಾಲೆ ರೈಸ್. ಜೀರಾ ರೈಸ್.
ಜೀರಾ ರೈಸ್.
ಮತ್ತೆ ಚಿಕನ್ ರೈಸ್.
ಅಂದರೆ ನಾನ್ ವೆಜ್ ತಿನ್ನಲ್ಲ ಅಂದವ್ರಿಗೆ ಜೀರಾ ರೈಸ್.
ಹಾಂ ಅಣ್ಣ, ಒಬ್ಬರೊಬ್ರು ಯಾವ ದಿವಸ ಅಂದ್ರೆ ಒಬ್ಬರೊಬ್ಬರು ಪಥ್ಯ ಇರ್ತದೆ, ಅದಕ್ಕೆ ತಿನ್ನಲ್ಲ.
ಹಾಂ ಹಾಂ ಮಂಗಳವಾರ, ಸೋಮವಾರ ಅಂತ ತಿನ್ನಲ್ಲ.
ಅವರಿಗೆ ಒಂದು ವಾರ 24 ತಾಸು ಯಾವಾಗ ಬರಲಿ, ಮಸಾಲೆ ರೈಸ್, ಜೀರಾ ರೈಸ್ ಕಂಪಲ್ಸರಿ ಸಿಗುತ್ತೆ.
ಓಕೆ ಅಣ್ಣ.
ಎಗ್ ರೈಸ್ ಎಗ್ ರೈಸ್.
ಅಂದರೆ ಇದು ನಿಮ್ಮಲ್ಲಿ ಕೋಳಿ ಕಾಲು ಸಿಗುತ್ತಂತ ಕೇಳಿದೆ ಅಣ್ಣ.
ಹೌದಾ, ಕೋಳಿ ಕಾಲು ನಮ್ಗೆ ಸಿಗುತ್ತೆ 3:30ಲಿಂದ ರಾತ್ರಿ ಸಿಗ್ತದೆ ಅಣ್ಣ. ಹೌದಾ, ಅವು ಅಂದರೆ ಈಗ ಮಾಡಿದ್ರೆ ಈಗ ಇರಂಗಿಲ್ಲ, ಮತ್ತೆ ಗಿರಾಕಿ ಈಗ ಸ್ವಲ್ಪ ಕಮ್ಮಿ ಬರ್ತಾವೆ, 4-5 ಗಂಟೆಗೆ ಬರ್ತಾವ.
ರಾತ್ರಿ ಸಿಗುತ್ತದಣ್ಣ, ನೈಟ್ ಅಣ್ಣ? ಹಾಂ, ಅದೇ ಅದೇ.
ಗರಂ ಗರಂ ಇತ್ತು ನೋಡ.
ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಡೋಣ ಅಂತ.
ಹಾಂ, ಬಿಸಿ ಇದ್ರೆ ಇನ್ನೂ ಜಬರ್ದಸ್ತ್ ಟೇಸ್ಟ್.
ಹಾಂ ಹಾಂ, ಓಕೆ.
ಒಬ್ಬರು 20 ತಿನ್ನೋ ಜಾಗ 100 ರೂಪಾಯಿ ತಿಂತಾರೆ. ಮತ್ತು ಪಾರ್ಸಲ್ ಒಂದು 10 ಜಾಗ ಒಂದು 200 ರೂಪಾಯಿ ಪಾರ್ಸಲ್ ಹೋಯ್ತಾರೆ.
ಹೌದಣ್ಣ, ಬರೋಬರ. ಹೌದಣ್ಣ.
ನಮ್ಮಲ್ಲಿ ಜಾಸ್ತಿ ಕೋಳಿ ಕಾಲು ಜಗ್ಗಿ ಪಾರ್ಸಲ್ ಹೋಯ್ತಾರೆ.
ಹಾಂ ಅಣ್ಣ, ಟೈಮ್ ಬೆಳಗ್ಗೆ 10 ಗಂಟೆ ಅಣ್ಣ?
ಕೋಳಿ ಕಾಲು ಮತ್ತು ಕಬಾಬು. ಹಾಂ ಅಣ್ಣ, ಬೆಳಗ್ಗೆ 10ಲಿಂದ ರಾತ್ರಿ 9:30 10, 10:30 ಲಾಸ್ಟ್ ಅಣ್ಣ.
10:30 ಲಾಸ್ಟ್.
ಹ್ಞೂ
ಓಕೆ ಓಕೆ. ಹಾಂ, ಮತ್ತು ಬಾಯ್ಲ್ ಎಗ್ ಹೆಂಗಣ್ಣ?
ಅಣ್ಣ, ಬಾಯ್ಲಿಗೆ ಅಣ್ಣ ಬರೀ 10 ರೂಪಾಯಿ ಅಣ್ಣ, ಒಂದು ಪೀಸ್, ಒಂದು ಬಾಯ್ಲ್.
ಒಂದು ಪೀಸ್ 10 ರೂಪಾಯಿ.
ಹಾಂ, 10 ರೂಪಾಯಿ.
ಹಾಂ, ಇದು ಕಬಾಬು?
ಕಬಾಬ್ ನಿಮ್ಗೆ 50 ರೂಪಾಯಿ 100 ಗ್ರಾಮ್ ರೀ, ಪಾವು ಕೆಜಿ 130 ರೂಪಾಯಿ.
ಹ್ಞೂ ಹ್ಞೂ
ಮತ್ತು ನಿಮ್ಗೆ ಅರ್ಧ ಕೆಜಿ ಬೇಕಂದ್ರೆ 260 ರೂಪಾಯಿ.
ಹಾಂ,
ಅಷ್ಟೇ. ನೀವು ಈ ಥರ ವಿಡಿಯೋ ನೋಡಿ ಬಂದ್ರೆ ಒಂದು ಡಿಸ್ಕೌಂಟ್ ಕೊಡ್ತೀವಿ ನಾವು, ಈ ಥರ ಆಫರ್ ಕೊಡ್ತೀವಿ.
ಹೌದಾ? ಅಂದರೆ ಆರ್ಡರ್ ಬಂದರೆ ಪಾರ್ಸಲ್ ಆರ್ಡರ್ ಬರ್ತಾವಂತ ಕೇಳಿದೆ ಅಣ್ಣ ನಿಮ್ಮದು.
ಹೌದು, ನಮ್ಮಲ್ಲಿ ಆರ್ಡರ್ ಬರ್ತಾವೆ. ಆರ್ಡರ್ ಅಂದ್ರೆ ನಮ್ಗೆ 8 9 ಗಂಟೆಗೆ ಆರ್ಡರ್ ಬರ್ತದೆ. ಅಂದ್ರೆ ನಮ್ಗೆ ಒಂದು ತಾಸು ಮುಂಚೆ ಫೋನ್ ಹಚ್ಚಿ ಹೇಳ್ತಾರೆ ಇಷ್ಟು ರೈಸ್ ಬೇಕಂತ.
ಹಾಂ ಅಣ್ಣ. ಹಾಂ ಹಾಂ
ಮಿನಿಮಮ್ ನಮ್ಗೆ ಅಂದ್ರೆ 50 30 ಮ್ಯಾಗೆ ಬರ್ತದೆ ಅಣ್ಣ ಆರ್ಡರ್.
ಹಾಂ ಅಣ್ಣ.
ಅವ್ರು ಬಂದ್ರೆ ಒಂದು ತಾಸು ಮುಂಚೆಗೆ ಫೋನ್ ಹಚ್ಚಿ ಮತ್ತೆ ಆರ್ಡರ್ ಬಂದರೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ತಾರೆ.
ಹಾಂ ಅಣ್ಣ.
ಇಷ್ಟು ಮಾಡಿ ಒಂದು 6 ಪೀಸ್ ವೇಟಿಂಗ್ ಮಾಡಿ ತೊಗೊಂಡು ಹೋಗ್ತಾರೆ.
ಹೌದಾ ಅಣ್ಣ.
ನಮ್ಮಲ್ಲಿ ಮತ್ತೆ ಕೋಳಿ ಕಾಲಿಗೆ ಮತ್ತೆ ಒಂದು ತಾಸು ಮುಂಚೆ ಫೋನ್ ಹಚ್ತಾರೆ, ಅಣ್ಣ ನಮ್ಮ ಕೋಳಿ ಕಾಲು ಇಷ್ಟ ಇದೆ ಆರ್ಡರ್.
ಹಾಂ ಅಣ್ಣ. ಹಾಂ, ಓಕೆ ಅಣ್ಣ, thanks ಅಣ್ಣ.
ಕೆಲವೊಂದು ಹೋಟೆಲಲ್ಲಿ ನೋಡಿರ್ತೀರ, ಒಂದು ಸರಿ ತಿಂದರೆ ಎರಡನೇ ಸರ್ತಿ ಹೋಗಲ್ಲ. ಇಲ್ಲಿ ಒಂದು ಸರಿ ತಿಂದರೆ ಮತ್ತೆ ಮತ್ತೆ ಬರಬೇಕು ಅನಿಸುತ್ತೆ ಅಂತ ನಮ್ಮ ಸಂತೋಷ್ ಅವರು ಹೇಳಿದರು, ಮುಖ್ಯವಾಗಿ ಗ್ರಾಹಕರೇ ಹೇಳಿದರು. ಸೊ ನೀವು ಒಂದು ಸರ್ತಿ ಬಂದು ನೋಡಿ. ಸಿರವಾರ ಕ್ರಾಸ್, ರಾಯಚೂರು ರೋಡ್ ಇದು. ಡಿಸ್ಕ್ರಿಪ್ಷನಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು.